ನಮಸ್ಕಾರ ಎಲ್ರಿಗೂ, welcome back to my YouTube channel. ಪಾಪು ಫುಲ್ ಉಲ್ಟಾ ದಬಾಕೊಂಡು ಮುಂದಕ್ಕೆ ಹೋಗಕ್ಕೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಅದಾಗಲ್ಲ. ಸೊ ಹಂಗಾಗಿ ಅವಳು ಸುಮ್ಮನೆ ಇರಲ್ಲ, ಅಳ್ತಾನೇ ಇರ್ತಾಳೆ. ಸೊ ಅದೆಲ್ಲ ನೋಡೋಕ್ಕೆ ತುಂಬ ಕ್ಯೂಟ್ ಅನಿಸುತ್ತೆ. ಮಕ್ಕಳು ನೋಡೋಕ್ಕೆ ಆ್ಯಕ್ಚುಲಿ ಕ್ಯೂಟ್ ಅಲ್ಲ. ಪಾಪುಗೆ ಇವಾಗ ಆಲ್ಮೋಸ್ಟ್ ಸಿಕ್ಸ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು ವೀಕ್ ಇದೆ. ಸೊ ಹಾಗಾಗಿ ಸಾಲಿಡ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಏನೋ ಒಂಥರ ತುಂಬ ಖುಷಿ, ಫಸ್ಟ್ ಟೈಮ್ ಸಾಲಿಡ್ ಪಾಪುಗೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ಸೊ ಹಾಗಾಗಿ ರಾಗಿ ಸರಿ ಮಾಡೋಣ ಅಂತ ರಾಗಿನ ಬಟ್ಟೆಲಿ ಅಮ್ಮ ತೆಗೆದುಕೊಡ್ತಾಯಿದ್ರು. ಸೊ ನಮ್ಮ ಕಡೆ ಎಲ್ಲ ಫಸ್ಟ್ ಟೈಮ್ ರಾಗಿ ಸರಿನೇ ಕೊಡೋದು, ಹಾಗಾಗಿ ಅದನ್ನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ರಾಗಿ ಸರಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಫಸ್ಟ್ ಟೈಮ್ ತಿನ್ನಿಸ್ತಿರೋದ್ರಿಂದ ನಾನೊಂದು ಕಾಲು ಸ್ಪೂನಲ್ಲಿ ಟ್ರೈ ಮಾಡೋಣ, ಹೇಗೆ ತಿಂತಾಳೆ ನೋಡಿಬಿಟ್ಟು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಇವತ್ತು ಮಾಡ್ತಿರೋದಷ್ಟೇ. ನಾನು ವಾಟರ್ನು ಹಾಫ್ ಗ್ಲಾಸ್ ಏನೋ ತೊಗೊಂಡಿದ್ದೀನಿ ಇದಕ್ಕಷ್ಟೇ. ಸೊ ರಾಗಿ ಸರಿ ಹಾಕಿಬಿಟ್ಟು ನೀಟಾಗಿ ಅದನ್ನು ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸಬೇಕು. ಒಂದು ಟೆನ್ ಮಿನಿಟ್ಸ್ ಅಥವಾ ಟ್ವೆಲ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕಾಗುತ್ತೆ. ಹಸು ಹಾಲು ಇವಾಗಲೇ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಅಮ್ಮ ಏನಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ ಹಸು ಹಾಲು ಮತ್ತು ಅದಕ್ಕೆ ಮನೇಲಿ ಕಾಯಿಸಿರೋದು ಒಂದೇ ಒಂದು ಟೂ ಡ್ರಾಪ್ಸ್ ಏನೋ ತುಪ್ಪ ಹಾಕಿದ್ದೀನಿ. ತುಪ್ಪ ತಿನ್ ಹಾಕಬೇಕಂತೆ, ಸೊ ಹಂಗಾಗಿ ತುಪ್ಪನೂ ಹಾಕಿದ್ದೀನಿ ಸ್ವಲ್ಪ.
ಕತ್ತಿ ಎತ್ತದೆ ಅಲ್ಲ.
ಗಟ್ಟಿ ಏನಾದರೂ ಆಯಿತಾ?
ಇಲ್ಲ ಕಂತೀನಿ. ಇಲ್ಲ.
ಪಾಪುಗೆ ಫಸ್ಟ್ ಟೈಮ್ ಫೀಡ್ ಮಾಡಬೇಕಾದ್ರೆ ನಾವು ಆ್ಯಕ್ಚುಲಿ ಮಾರ್ನಿಂಗ್ ಮಾಡಿದರೆ ಬೆಟರ್ ಅನಿಸುತ್ತೆ. ಯಾಕಂದರೆ ನಾವು ಅದನ್ನ ಅಬ್ಸರ್ವ್ ಮಾಡ್ಬೋದು, ಏನಾದರೂ reaction ಆಗುತ್ತಾ ಏನು ಅಂತ ಅಬ್ಸರ್ವ್ ಮಾಡ್ಬೋದು. ಸೊ ಹಂಗಾಗಿ ಮಾರ್ನಿಂಗ್ ಕೊಟ್ಟರೆ ಬೆಟರ್. ಇಲ್ಲಂತೂ ಸಖತ್ ಅಂದರೆ ಸಖತ್ ಮಳೆ, ತುಂಬ ವೆದರ್ ಚೆನ್ನಾಗಿತ್ತು. ಸೊ ಆಚೆ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗ್ತಾ ಇದ್ವಿ. So thank you for watching. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you.